Sadhguru Jaggi Vasudev ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಹೆಚ್ಚು ಚರ್ಚೆಯಾದ ಹೆಸರು. ಮೂಲತಃ ಚಿಕ್ಕಬಳ್ಳಾಪುರದ ಒಂದು ಕುಟುಂಬ ಕಾರಣಾಂತರಗಳಿಂದ ಮೈಸೂರಿಗೆ ಹೋಗಿ ನಿಲ್ಲಿಸುತ್ತೆ. ಹೀಗೆ ಮೈಸೂರಿನಲ್ಲಿ ವಾಸವಿದ್ದ ವಾಸುದೇವ್ ಎಂಬ ವ್ಯಕ್ತಿಯೇ Sadhguru ಗಳ ತಂದೆ. ವಾಸುದೇವ್ ಹಾಗೂ ಅವರ ಹೆಂಡತಿ ಶ್ರೀಮತಿ ಸುಶೀಲಾ ಅವರಿಗೆ 1957ರಲ್ಲಿ ಒಂದು ಗಂಡು ಮಗು ಜನಿಸುತ್ತೆ. ಆ ಮಗುವಿಗೆ ಅವರು ಇಟ್ಟ ಹೆಸರು ಜಗದೀಶ್. ಜಗದೀಶ್ ಸೇರಿದಂತೆ ಆ ದಂಪತಿಗಳಿಗೆ 4 ಮಕ್ಕಳಿದ್ರು. ಜಗದೀಶ್ ಎಂಬ ಹೆಸರಿನ ಜೊತೆ ತನ್ನ ತಂದೆಯಾದ ವಾಸುದೇವ್ ಅವರ ಹೆಸರು ಸೇರಿಸಿ ಜಗದೀಶ್ ವಾಸುದೇವ್ ಅಂತ ಕರೆಸ್ಕೊಳ್ತಾರೆ. ಇದೇ ಜಗದೀಶ್ ದೊಡ್ಡವರಾಗ್ತಾ ಜಗದೀಶ್ ಎಂಬ ಹೆಸರನ್ನ ತುಂಡು ಹಾಕಿ Jaggi Vasudev ಅಂತ ಇಟ್ಕೊಳ್ತಾರೆ. ಈ Jaggi Vasudev ಎಂಬ ಹುಡುಗ ಈಗಿನ Sadhguru ವಾಗಿ ಬೆಳೆದ ಕಥೆ ನಿಜಕ್ಕೂ ರೋಚಕ. Jaggi Vasudev ಮೈಸೂರಿನಲ್ಲಿ ಹುಟ್ಟಿ ಮೈಸೂರಿನಲ್ಲೇ ಬೆಳೆದ್ರು. ಸಾಮಾನ್ಯವಾಗಿ ಮೈಸೂರಿಗರಿಗೆ ಇರುವಂತೆಯೇ ಇವರಿಗೂ ಚಾಮುಂಡಿ ಬೆಟ್ಟದ ಬಗೆಗೆ ಅದೇನೋ ಪ್ರೀತಿ ಇತ್ತು. ಖುಷಿಯಾದ್ರೂ ದುಃಖ ಆದ್ರೂ ನೋವಾದ್ರೂ ಬದುಕು ಸಾಕಾಯ್ತು ಅನ್ಸಿದ್ರು, ಬದುಕು ಚೆನ್ನಾಗಿದೆ ಅನ್ಸಿದ್ರು ಜಗ್ಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಕುಳಿತು ಬಿಡ್ತಿದ್ರು. ಬಾಲ್ಯದಿಂದಲೂ Jaggi Vasudev ಅವರಿಗೆ ಹಲವು ಪ್ರಶ್ನೆಗಳಿದ್ವು. ದೇಹ ಯಾಕೆ ಹೀಗಿದೆ, ನಾನು ಅಂದ್ರೆ ಏನು, ನಿಜಕ್ಕೂ ನನ್ನದು ಅಂತ ಏನೇನಿದೆ, ಈ ರೀತಿ ಪ್ರಶ್ನೆಗಳಿಗೆ ತಾನೇ ಉತ್ತರ ಕಂಡುಹಿಡಿಯುವ ಪ್ರಯತ್ನ ಕೂಡ ಮಾಡಿದ್ರು. 11ನೇ ವಯಸ್ಸಿನಲ್ಲಿರುವಾಗಲೇ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳ ಪರಿಚಯ ಆಗುತ್ತೆ. ಅವರಿಂದ ಆರಂಭಿಕ ಯೋಗವನ್ನ ಕೂಡ ಕಲ್ತ್ಕೊಳ್ತಾರೆ. Jaggi Vasudev ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿಯನ್ನ ಮುಗಿಸಿದ್ರು, ಅದು ಕೂಡ ಇಂಗ್ಲಿಷ್ ಸಾಹಿತ್ಯದಲ್ಲಿ. ಹೀಗಾಗಿಯೇ Jaggi Vasudev ಅವರಿಗೆ ಇಂಗ್ಲಿಷ್ ಕೂಡ ಕರಗತವಾಗಿ ಹೋಯಿತು. ಇಂಗ್ಲಿಷ್ ಕಥೆ ಕವಿತೆಗಳಿಗೆ ಮನಸೋತ ಜಗದೀಶ್ ಅವರು ಆರಂಭಿಕ ದಿನಗಳಲ್ಲಿ ತಾವು ಕೂಡ ಕವಿತೆ ಬರೀತಿದ್ರು. ಜೊತೆಗೆ ಆಗಿನಿಂದಲೂ ಬೈಕ್ ಅಂದ್ರೆ Jaggi Vasudev ಅವರಿಗೆ ಪಂಚಪ್ರಾಣ. ಮೈಸೂರಿನಿಂದ ಭಾರತದ ಬೇರೆ ಬೇರೆ ಪ್ರದೇಶಗಳಿಗೆ ಸ್ನೇಹಿತರ ಜೊತೆ ಬೈಕ್ನಲ್ಲಿ ಪ್ರಯಾಣ ಕೂಡ ಮಾಡ್ತಿದ್ರು. ಇದುವರೆಗೂ Jaggi Vasudev ಅವರು ಸಾವಿರಾರು ಕಿಲೋಮೀಟರ್ ಬೈಕ್ ರೈಡ್ ಅನ್ನು ಮಾಡಿದ್ದಾರೆ. ಇವರ ತಂದೆ ರೈಲ್ವೆ ಇಲಾಖೆಯಲ್ಲಿ ವೈದ್ಯರಾಗಿದ್ರು. ಅಪ್ಪ ಅಮ್ಮ ಚೆನ್ನಾಗಿಯೇ ಹಣ ಸಂಪಾದನೆ ಮಾಡಿದ್ರು. Jaggi Vasudev ಅವರು ಬದುಕು ನಿರ್ವಹಿಸಲಿಕ್ಕಾಗಿ ಆರಂಭದಲ್ಲಿ ಕೋಳಿ ಫಾರ್ಮ್ ಅನ್ನ ಆರಂಭಿಸಿದ್ರು. ವ್ಯವಹಾರ ಚೆನ್ನಾಗೇ ಬೆಳೀತಾದ್ರೂ ಅಪ್ಪ ಅಮ್ಮನ ವಿರೋಧದಿಂದ ಕೋಳಿ ಫಾರ್ಮ್ ಅನ್ನ ಮುಚ್ಚಿ Jaggi Vasudev ಅವರು ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಅನ್ನ ಆರಂಭಿಸಿದ್ರು. ಅಲ್ಲಿಯೂ ಕೂಡ ಸಕ್ಸಸ್ ಪಡೆದು ಉತ್ತಮ ಹೆಸರನ್ನ ಗಳಿಸಿದ್ರು. ಈ ಸಮಯಕ್ಕಾಗ್ಲೇ ಅವರಿಗೆ ಈ ವ್ಯವಹಾರ, ಹಣ ಸಂಪಾದನೆ, ಕೆಲಸ ಎಲ್ಲ ಸಾಕಾಗಿ ಹೋಗಿರುತ್ತೆ. ಹೀಗಾಗಿ ಅವರ ಮನಸ್ಸು ಸದಾ ಆಧ್ಯಾತ್ಮದ ಕಡೆ ಸೆಳೀತಿರುತ್ತೆ. ಅದೊಂದು ದಿನ ಜಗ್ಗಿ ಅವರು ಚಾಮುಂಡಿ ಬೆಟ್ಟದ ಮೇಲೆ ಕುಳಿತು ಧ್ಯಾನ ಮಾಡುವಾಗ ಅವರು ಮೈಮರೆತು 4-5 ಗಂಟೆ ಅಲ್ಲೇ ಕುಳಿತಿರ್ತಾರೆ. ಆಗ ಅವರಿಗಾದ ವಿಚಿತ್ರ ಅನುಭವವನ್ನ ಅವರು ತಮ್ಮ ಬದುಕಿನ ದೊಡ್ಡ ತಿರುವಾಗಿ ಮಾಡ್ಕೊಳ್ತಾರೆ. ಹೀಗೆ ಮೈಮರೆತು ಧ್ಯಾನಕ್ಕೆ ಕೂರುವ Jaggi Vasudev ಅವರ ಅಭ್ಯಾಸ ಮುಂದುವರಿಯುತ್ತೆ. ಈ ಅಭ್ಯಾಸ ಮುಂದುವರೆದಂತೆ ಜನರಿಗೂ ಇವರಲ್ಲಿ ಒಂದು ವಿಶೇಷತೆ ಕಾಣಿಸಲು ಆರಂಭಿಸುತ್ತೆ. ಅತಿಯಾದ ಓದು, ಜ್ಞಾನ ಸಂಪಾದನೆ, ನಿರಂತರ ಹುಡುಕಾಟಗಳಿಂದ Sadhguru ನಿಜಕ್ಕೂ ಆಕರ್ಷಕ ವ್ಯಕ್ತಿತ್ವವನ್ನ ಬೆಳೆಸ್ಕೊಳ್ತಾರೆ. ಇದರಿಂದ ಅವರ ಸುತ್ತ ಇರೋಕೆ ಜನ ಇಷ್ಟ ಕೂಡ ಪಡ್ತಾರೆ. ತನ್ನ ಬದುಕಿನ ದಾರಿ ಬೇರೆಯೇ ಇದೆ ಅಂತ ಅರ್ಥ ಮಾಡಿಕೊಂಡ Jaggi Vasudev ಅವರು ಯೋಗವನ್ನ ಕಲ್ತ್ಕೊಳ್ತಾರೆ. 1983ರಲ್ಲಿ ಅಂದ್ರೆ ತಮ್ಮ 28ನೇ ವಯಸ್ಸಿಗೆ ಅವರು ಯೋಗ ತರಗತಿಗಳನ್ನ ಆರಂಭಿಸ್ತಾರೆ. ಈ ಸಮಯದಲ್ಲಿ Jaggi Vasudev ಅವರಿಗೆ ಮದುವೆ ಕೂಡ ಆಗುತ್ತೆ. 1984ರಲ್ಲಿ ವಿಜಯ್ ಕುಮಾರಿ ಅನ್ನೋರ ಜೊತೆ ಇವರಿಗೆ ಮದುವೆ ಆಗುತ್ತೆ. ಇವರು ಕೂಡ ಅವರ ಬದುಕಿನ ದಾರಿಗೆ ಸಾಕಷ್ಟು ಸಹಕಾರಿಯಾಗ್ತಾರೆ. ಯೋಗ ಗುರುವಾಗಿಯೂ Sadhguru ಬಹಳಷ್ಟು ಹೆಸರನ್ನ ಮಾಡ್ತಾರೆ. ಯೋಗದ ಜೊತೆ ಅವರಿಗಿದ್ದ ಆಧ್ಯಾತ್ಮ ಜ್ಞಾನವನ್ನ ಅವರು ಹಂಚಿಕೊಳ್ತಾರೆ. ಪರಿಣಾಮವಾಗಿ ಬೇಗ ಅವರು ಹೆಸರು ಗಳಿಸಿ ಭಾಷೆಯ ಗಡಿಯನ್ನ ಮೀರಿ 4-5 ರಾಜ್ಯಗಳಲ್ಲಿ ಅವರು ಯೋಗ ಹೇಳಿಕೊಡಲು ಸುತ್ತಾಡಲು ಆರಂಭಿಸಿದ್ರು. ಹೀಗೆ ಸುತ್ತಾಡುವ ಸಮಯದಲ್ಲಿ ಅವರಿಗೆ ಉತ್ತಮ ಸಂಪರ್ಕಗಳು ಬೆಳೆಯುತ್ತವೆ. ಕೊನೆಗೆ 1992ರಲ್ಲಿ Isha Foundation ಅನ್ನ ಆರಂಭಿಸ್ತಾರೆ. ಗಂಡ ಹೆಂಡತಿ ಇಬ್ರು ಸೇರಿ Isha Foundation ಅನ್ನ ಗಟ್ಟಿಯಾಗಿ ಕಟ್ಟಿ ಬೆಳೆಸುವ ನಿರ್ಧಾರವನ್ನ ಮಾಡ್ತಾರೆ. ಆರಂಭದಲ್ಲಿ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ದ ವಿಜಯ್ ಕುಮಾರಿ ಅವರು ಆನಂತರ ಕೆಲಸ ಬಿಟ್ಟು ಸಂಪೂರ್ಣ ಯೋಗ ಮತ್ತು ಆಧ್ಯಾತ್ಮದಲ್ಲಿ ತೊಡಗಿಸ್ಕೊಳ್ತಾರೆ. ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ರು. ಇವರಿಬ್ಬರ ಪ್ರೇಮದ ಸಂಕೇತವಾಗಿ ರಾಧೆ ಅನ್ನುವ ಮಗಳು ಕೂಡ ಹುಟ್ಟುತ್ತಾಳೆ. ಮಗು ಹುಟ್ಟಿದ 7 ವರ್ಷಕ್ಕೆ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಜಗ್ಗಿಯವರ ಹೆಂಡತಿ ತೀರ್ಕೊಳ್ತಾರೆ. ಇನ್ನು ಪುಟ್ಟ ಮಗುವನ್ನ Jaggi Vasudev ಅವರ ಮಡಿಲಿಗೆ ಹಾಕಿ ವಿಜಯಕುಮಾರಿ ಹೊರಟು ಹೋದ್ರು. ಈ ಘಟನೆ Jaggi Vasudev ಅವರ ಬದುಕಿನಲ್ಲಿ ಅತ್ಯಂತ ಮಹತ್ವದ್ದು. ಯಾಕೆಂದ್ರೆ ನೀವು ಇವತ್ತಿಗೂ ಅವರ ಕುರಿತು ಕೇಳುವ ಕೆಲವು ಆರೋಪಗಳಲ್ಲಿ ಅವರ ಹೆಂಡತಿಯ ಸಾವು ಕೂಡ ಒಂದು. ಯಾಕೆಂದ್ರೆ ವಿಜಯ್ ಅವರು ಯಾಕೆ ಸತ್ರು ಅನ್ನೋದ್ರ ಬಗ್ಗೆ ಸರಿಯಾದ ಕ್ಲಾರಿಟಿ ಎಲ್ಲೂ ಸಿಗೋದಿಲ್ಲ. ಕೆಲವರ ಪ್ರಕಾರ ಅವರು ಹೃದಯಾಘಾತದಿಂದ ತೀರಿಕೊಂಡ್ರು ಅಂತಾರೆ. Jaggi Vasudev ಅವರು ಹೇಳುವ ಪ್ರಕಾರ ವಿಜಯ್ ಅವರು ತಾವೇ ಸ್ವ ಇಚ್ಛೆಯಿಂದ ದೇಹತ್ಯಾಗ ಮಾಡಿದ್ರು ಅಂತಾರೆ. ಈ ಗೊಂದಲದಿಂದಾಗಿ ವಿಜಯ್ ಅವರ ತಂದೆ ಮೈಸೂರಿನ ಪೊಲೀಸ್ ಠಾಣೆಗೆ ಹೋಗಿ ತಮ್ಮ ಮಗಳ ಸಾವು ಅನುಮಾನಾಸ್ಪದ ಅಂತ ಕಂಪ್ಲೇಂಟ್ ಕೊಡ್ತಾರೆ. Jaggi Vasudev ಅವರು ಆತುರಾತುರವಾಗಿ ನನ್ನ ಮಗಳ ಅಂತ್ಯ ಸಂಸ್ಕಾರ ನೆರವೇರಿಸಿದ್ದಾರೆ, ಅವಳ ಸಾವು ಹೇಗಾಯ್ತು ಅನ್ನೋದರ ಕುರಿತು ನನಗೆ ಅನುಮಾನ ಇದೆ, ಜಗ್ಗಿ ಅವರೇ ನನ್ನ ಮಗಳನ್ನ ವಿಷ ಹಾಕಿ ಕೊಂದಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸ್ತಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಸತತ 8 ತಿಂಗಳ ಕಾಲ ತನಿಖೆಯನ್ನು ನಡೆಸ್ತಾರೆ. ಆದ್ರೆ ವಿಜಯ್ ಅವರ ಸಾವು ಕೊಲೆ ಅಂತ ಹೇಳುವ ಯಾವ ಸಾಕ್ಷಿಯೂ ಅವರಿಗೆ ಸಿಗೋದಿಲ್ಲ. ಪರಿಣಾಮವಾಗಿ 1999ರ ವೇಳೆಗೆ Jaggi Vasudev ಅವರು ಈ ಪ್ರಕರಣದಿಂದ ಖುಲಾಸೆಯಾಗ್ತಾರೆ. ಆದರೂ ಇವತ್ತಿಗೂ ಅವರ ವಿರೋಧಿಗಳು ಈ ವಿಚಾರವನ್ನ ಆಗಾಗ ಕೆದಕಿ Jaggi Vasudev ಅವರು ಕೊಲೆ ಪ್ರಕರಣದ ಆರೋಪಿ ಅಂತ ಹೇಳ್ತಾರೆ. ಅದೇನೇ ಇರಲಿ, Jaggi Vasudev ಅವರು ದಿನ ಕಳೆದಂತೆ ಯೋಗ ಗುರುವಾಗಿ ಅಷ್ಟೇ ಅಲ್ಲದೆ ಆಧ್ಯಾತ್ಮ ಗುರುವಾಗಿಯೂ ಹೆಸರನ್ನ ಮಾಡಿದ್ದಾರೆ. ಇವರ ಜ್ಞಾನಕ್ಕೆ ಸಾಕಷ್ಟು ಜನ ಅಭಿಮಾನಿಗಳಾಗಿದ್ದಾರೆ. Isha Foundation ದಿನೇ ದಿನೇ ಹೆಸರು ಮಾಡ್ತಿದೆ. ಕೊಯಂಬತ್ತೂರಿನಲ್ಲಿ ಆರಂಭವಾದ ಇವರ ಆಶ್ರಮ ದಾನಿಗಳ ಸಹಾಯದಿಂದ ದೊಡ್ಡ ಆಧ್ಯಾತ್ಮ ಕೇಂದ್ರವಾಗಿ ಬದಲಾಗುತ್ತೆ. ತನ್ನ ಮಗಳಿಗೆ Jaggi Vasudev ಅವರು ಭರತನಾಟ್ಯ ಕಲಿಸಿದ್ರು. ಈಗ ಇವರ ಮಗಳಾದ ರಾಧೆ ಖ್ಯಾತ ಭರತನಾಟ್ಯ ಕಲಾವಿದೆಯಾಗಿದ್ದಾರೆ. ಅಷ್ಟೇ ಅಲ್ಲದೆ ರಾಧೆಯನ್ನ ಖ್ಯಾತ ಗಾಯಕ ಸಂದೀಪ್ ನಾರಾಯಣ್ ಅವರಿಗೆ ಕೊಟ್ಟು 2014ರಲ್ಲಿ ಮದುವೆಯನ್ನ ಮಾಡ್ತಾರೆ. Jaggi Vasudev ಅವರು ಬೆಳೆದಂತೆ ತಮ್ಮ ಹೆಸರನ್ನ Sadhguru ಅಂತ ಬದಲಿಸ್ಕೊಳ್ತಾರೆ. ಭಾರತದಲ್ಲಷ್ಟೇ ಅಲ್ಲದೆ ಹೊರ ದೇಶಗಳಲ್ಲಿಯೂ ಇವರಿಗೆ ಭಕ್ತರು ಹುಟ್ಟಿಕೊಳ್ತಾರೆ. ಕೊಯಂಬತ್ತೂರಿನ ಆಶ್ರಮದಲ್ಲಿ ಆದಿಯೋಗಿಯ ಬೃಹತ್ ಮೂರ್ತಿ ತಲೆ ಎತ್ತಿ ನಿಂತ ಮೇಲೆ ಇವರ ಖ್ಯಾತಿ ಮತ್ತಷ್ಟು ಹೆಚ್ಚಾಗುತ್ತೆ. ಸ್ವತಃ ದೇಶದ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರು ಬಂದು ಈ ಮೂರ್ತಿಯನ್ನ ಉದ್ಘಾಟಿಸಿದ್ರು. ಪ್ರತಿ ವರ್ಷ ಶಿವರಾತ್ರಿಯಲ್ಲಿ ಇವರು ನಡೆಸೋ ಕಾರ್ಯಕ್ರಮವನ್ನ ವಿಶ್ವಾದ್ಯಂತ ಜನರು ಕಾದು ನೋಡ್ತಾರೆ. ಇಂಥ Sadhguru ತಮ್ಮ ಮೂಲ ಸ್ಥಳವಾದ ಚಿಕ್ಕಬಳ್ಳಾಪುರದಲ್ಲಿ ಒಂದು ಆಶ್ರಮ ಆರಂಭಿಸುವ ಕನಸನ್ನ ಕಾಣ್ತಾರೆ. ಕರ್ನಾಟಕ ಸರ್ಕಾರ ಅವರಿಗೆ ಸಹಕಾರವನ್ನ ಕೂಡ ನೀಡುತ್ತೆ, 100 ಕೋಟಿ ಹಣವನ್ನ ಕೂಡ ನೀಡುತ್ತೆ. ಪರಿಣಾಮವಾಗಿ ಈಗ ಚಿಕ್ಕಬಳ್ಳಾಪುರದಲ್ಲೊಂದು Isha ಕೇಂದ್ರ ತಲೆ ಎತ್ತಿ ನಿಂತಿದೆ. ವಿರೋಧಿಗಳು ಇವರ ಬಗ್ಗೆ ಸಾಕಷ್ಟು ಮಾತನಾಡಬಹುದು, ಆದ್ರೆ ಇವರು ಮಾಡಿರುವ ಸಾಧನೆ ಕಡಿಮೆ ಏನಲ್ಲ. ಮೊನ್ನೆ ಅವರು ಆರೋಗ್ಯ ಸರಿಯಿಲ್ಲದೆ ಸರ್ಜರಿಯನ್ನ ಮಾಡಿಸಿಕೊಂಡು ವಿಶ್ರಾಂತಿ ಪಡೆಯುವಾಗ ಇವರ ಇಡೀ ಸಾಮ್ರಾಜ್ಯವನ್ನೇ ಮುಗಿಸಿಬಿಡುವ ಷಡ್ಯಂತ್ರವೊಂದು ನಡೆದಿತ್ತು. ಸದ್ಗುರುಗಳು ನಿಮ್ಮನ್ನ ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತ ಒಂದು ಹೇಳಿಕೆ ಕೊಡಿ ಅಂತ ಇವರ ವಿರೋಧಿಗಳು ಸಾಕಷ್ಟು ಜನರನ್ನ ಕೇಳಿದ್ರಂತೆ. ಜೊತೆಗೆ Sadhguru ಓದಿಸಿದ ಮಕ್ಕಳ ಪೋಷಕರ ಬಳಿ ನಿಮ್ಮ ಮಕ್ಕಳನ್ನ ಕೆಟ್ಟದಾಗಿ ಬಳಸ್ಕೊಂಡಿದ್ದಾರೆ ಅಂತ ಹೇಳಿ ಅಂತ ಆಮಿಷ ಕೂಡ ಒಡ್ಡಿದ್ರಂತೆ. ಈ ವಿಷಯವನ್ನ ಸ್ವತಃ ಸದ್ಗುರುಗಳೇ ಇತ್ತೀಚೆಗೆ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ನಂತರ ಈಗ ಯೂಟ್ಯೂಬರ್ ಒಬ್ಬ ಸದ್ಗುರುಗಳು ದೀಕ್ಷೆಯ ಹೆಸರಿನಲ್ಲಿ ಹೆಣ್ಣು ಮಕ್ಕಳ ಬಟ್ಟೆ ಬಿಚ್ಚಿಸ್ತಿದ್ದಾರೆ, ಇದಕ್ಕೆ ನನ್ನ ಹತ್ರ ದಾಖಲೆ ಇದೆ ಅಂತ ವಿಡಿಯೋ ಕೂಡ ಮಾಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನೋದು ಸದ್ಯದಲ್ಲೇ ಹೊರಬರಲಿದೆ. ಅದೇನೇ ಇರಲಿ, ಇದಿಷ್ಟು ಸದ್ಗುರುಗಳ ಬಗೆಗಿನ ಇಂಟ್ರೆಸ್ಟಿಂಗ್ ವಿಷಯಗಳು. ಇವರ ಬದುಕಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.